ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ವೀಡಿಯೋಸ್ನ ಎಷ್ಟೇ ರೆಗ್ಯುಲರಾಗಿ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡ್ರೆ ಏನಾದರೂ ಒಂದು ತೊಂದರೆ ಅಡ್ಡ ಬಂದೇ ಬರುತ್ತೆ ನೋಡಿ. ಈ ಥರ ಕಾರ್ಟೂನ್ ವೀಡಿಯೋಸು ಮಾಡೋದು ತುಂಬ ಕಷ್ಟನೂ ಅಲ್ಲ, ಹಾಗೆ ತುಂಬ ಸುಲಭನೂ ಅಲ್ಲ. ಟೈಮ್ ಒಂದಿರಬೇಕಷ್ಟೇ ನಮ್ಮ ಹತ್ರ ಈ ಥರ ವೀಡಿಯೋಸ್ ಮಾಡೋದಕ್ಕೆ. ಯಾವುದು ಡಿಸ್ಟರ್ಬೆನ್ಸ್ ಇಲ್ದಲೇ ಒಬ್ಬರೇ ಕುತ್ಕೊಂಡು ವೀಡಿಯೋ ಮಾಡಬೇಕು. ಹಾಗೆ ಬೇರೆ ಏನಾದರೂ ನಾಯ್ಸ್ ಬಂದರೆ ಕಾರ್ಟೂನ್ ವೀಡಿಯೋನೇ ಹಾಳಾಗುತ್ತೆ ನೋಡಿ. ಹಾಗೆ ಈ ಥರ ಗೊಂಬೆಗಳನ್ನ ನಾವು ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡಬೇಕಾಗುತ್ತೆ. ಇದು ಮಂತ್ಲಿ ತೊಗೊಂಡ್ರೆ ಹಂಡ್ರೆಡ್ ಇದೆ, ಇಯರ್ಲಿ ತೊಗೊಂಡ್ರೆ ನೈನ್ ಹಂಡ್ರೆಡ್ ಇದೆ. ನಾನು ಇಷ್ಟು ದಿನ ಪ್ರೋ ತೊಗೊತಿದ್ದೆ ಹಂಡ್ರೆಡ್ ಹಂಡ್ರೆಡ್ ಕೊಟ್ಟು. ಹಂಡ್ರೆಡ್ ತೊಗೋಬೋದು, ಬಟ್ ಅದರಲ್ಲಿ ತುಂಬ ಆಪ್ಷನ್ಸ್ ಬರೋದಿಲ್ಲ. ಅದ್ರಲ್ಲಿ ಬರೀ ಈ ಥರ ಗೊಂಬೆಗಳು ಮಾತ್ರ ಸಿಕ್ಕುತ್ತೆ. ಸ್ಯಾರಿ ಚೇಂಜಿಂಗು, ಜಿವೆಲ್ಸು ಮತ್ತು ಶೂ, ನಮ್ಗೆ ಯಾವ ಥರ ಬಟ್ಟೆ ಬೇಕೋ ಅದೆಲ್ಲ ಸಿಗೋದಿಲ್ಲ. ನಾನು ಇಷ್ಟು ದಿನ ಕಂಟಿನ್ಯೂ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಸುಮ್ಮನೆ ಏನಕ್ಕೆ ಒಂದೇ ಸಲ ನೈನ್ ಹಂಡ್ರೆಡ್ ಬಂಡವಾಳ ಹಾಕೋದು ಅಂತ ತಿಂಗ್ಳಿಗೆ ತಿಂಗಳ ಪ್ಯಾಕ್ ತೊಗೋತಾ ಇದ್ದೆ. ಬಟ್ ಇವಾಗ ಏನು ತಿಂಗಳ ತಿಂಗಳ ತೊಗೊಳೋದು, ತುಂಬ ಆಪ್ಷನ್ಸ್ ಇರಲ್ಲ ಅಂತ ಹೇಳಿ ಪ್ರೀಮಿಯಮ್ ತೊಗೊಂಡಿದ್ದೀನಿ ನೈನ್ ಹಂಡ್ರೆಡ್ದು. ಬಟ್ ಅದ್ರಲ್ಲಿ ನನಗೆ ವೀಣಾ ಕ್ಯಾರೆಕ್ಟರ್ಗೆ ಡ್ರೆಸ್ ಚೇಂಜ್ ಮಾಡೋದು ಆಪ್ಷನ್ ಬರಲಿಲ್ಲ. ಆಮೇಲೆ ಒಬ್ಬ ಸಿಸ್ಟರ್ನ ಕೇಳಿದೆ, ಕಾರ್ಟೂನ್ ವೀಡಿಯೋಸ್ ಮಾಡ್ತಾರೆ ಅವರು, ಪಾಪ ಅವ್ರು ಹೇಳಿದರು ನಂಗೆ, ಬಟ್ ಅರ್ಥ ಆಗಲಿಲ್ಲ ಅದನ್ನ. ಮತ್ತು ಇನ್ನೊಂದು ಸಲ ಕೇಳಿದೆ, ಇನ್ನೊಂದು ಸಲನೂ ಹೇಳ್ಕೊಟ್ರು, ಪಾಪ ನಂಗೆ ಹಂಗೂ ಅರ್ಥ ಆಗಲಿಲ್ಲ. ಆಮೇಲೆ ಇನ್ನೊಂದು ಕಾರ್ಟೂನ್ ವಿಡಿಯೋ ಸಿಸ್ಟರ್ನ ಕೇಳಿದೆ, ಪಾಪ ಅವ್ರ ಲಿಂಕ್ನೇ ಸೆಂಡ್ ಮಾಡಿಕೊಟ್ರು. ಹಾಗಾಗಿ ನೋಡಿ ಇವಾಗ ವೀಣಾ ಡ್ರೆಸ್ ಚೇಂಜ್ ಮಾಡೋದು ಹೇಗೆ ಅಂತ ಕಲ್ತ್ಕೊಂಡಿದ್ದೀನಿ. ಇದೇನಂದರೆ ಕಲಿತಾ ಹೋದಷ್ಟು ತುಂಬ ಕಲಿಬೋದು ಇದರಲ್ಲಿ. ಈಗ ಕೆಲವು ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋಕ್ಕಾಗೋದಿಲ್ಲ, ಅಂಥವ್ರು ಮನೇಲೇ ಕುತ್ಕೊಂಡು ಈ ಥರ ಯೂಟ್ಯೂಬ್ ಚಾನಲ್ ಮಾಡ್ಬೋದು ಅಂತ ನನಗೂ ಇನ್ನೊಬ್ರು ಹೇಳಿದ ಮೇಲೆ ಗೊತ್ತಾಗಿದ್ದು. ನನ್ನ ಯೂಟ್ಯೂಬ್ ಜರ್ನಿ ಹೇಗೆ ಅಂದರೆ, ನಾನು ಯೂಟ್ಯೂಬಲ್ಲಿ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು, ಆದರೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ನನಗೆ. ಮೊದಲಿಗೆ ನೋ ಫೇಸಲ್ಲಿ ಏನಾದರೂ ಮಾಡಬೇಕು ಅನ್ನೋದಿತ್ತು. ನೋ ಫೇಸಲ್ಲಿ ತುಂಬ ಸರ್ಚ್ ಮಾಡಿದೆ, ಏನು ಮಾಡೋದು ಏನು ಮಾಡೋದು ಅಂತ. ಮೋಟಿವೇಶನ್ನಲ್ ವೀಡಿಯೋಸು, ಆಮೇಲೆ ಕೋಟ್ಸು ಎಲ್ಲ ಹಾಕಿದೆ, ಯಾವುದೂ ವರ್ಕೌಟ್ ಆಗಲಿಲ್ಲ. ಆವಾಗ ಒಬ್ಬರು ಟೆಕ್ ಚಾನಲ್ ಅವರು ಕಾರ್ಟೂನ್ ವಿಡಿಯೋ ಹೇಗೆ ಮಾಡೋದು ಅಂತ ಕಾರ್ಟೂನ್ ವಿಡಿಯೋ ಅವ್ರನ್ನೇ ತಂದು ಒಂದು ಇಂಟರ್ವ್ಯೂ ಮಾಡಿ ಮಾಡಿದರು. ಅವರು ಯಾವ ಹೇಗೆ ಮಾಡೋದು, ಯಾವ ಆ್ಯಪಲ್ಲಿ ಮಾಡೋದು ಆ ಥರ ಎಲ್ಲ ಹೇಳ್ಕೊಟ್ರು. ಅದನ್ನ ನೋಡಿ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದು ಹೇಗೆ ಅಂದರೆ ಡೈಲಿ ವೀಡಿಯೋಸ್ ಮಾಡ್ತಾ ಹೋದರೆ ಬೇಗ ವೈರಲ್ ಆಗುತ್ತೆ. ನನಗಿಂತ ಲೇಟಾಗಿ ಚಾನಲ್ ಸ್ಟಾರ್ಟ್ ಮಾಡಿರೋದು, ಅವ್ರದ್ದೆಲ್ಲ ಆಲ್ರೆಡಿ ಮೋನ್ ಆಗೋಗ್ಬಿಟ್ಟಿದೆ. ನಾನು ರೆಗ್ಯುಲರಾಗಿ ವೀಡಿಯೋಸ್ ಹಾಕ್ತಿಲ್ಲ, ಹಂಗಾಗಿ ನಂದು ಇನ್ನೂ ಆಗ್ತಾಯಿಲ್ಲ. ಹೌದಮ್ಮ ವೀಣಮ್ಮ, ಇನ್ಮೇಲೆ ನೋಡೋಣ, ದಿನ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡೋಣ ಬಿಡು. ನೋಡಿ ಹೀಗೆ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಯಿತು. ಸರಿ ಬನ್ನಿ, ಇವತ್ತಿಂದ ವೀಡಿಯೋಸ್ನ ಸ್ಟಾರ್ಟ್ ಮಾಡೋಣ. ಈ ಹಾಳಾದ ನನ್ನ ಮಗ ಎಲ್ಗೋದ? ಒಂದು ಚೂರು ಮನೇಲಿ ಕೆಲಸ ಮಾಡಲ್ಲ, ಅಲ್ಲಿ ಇಲ್ಲಿ ಅಂದ ಹೋಗ್ಬಿಡ್ತ ನನಗೆ. ಏನ್ಲ ಜಯಮ್ಮ, ಯಾರಿಗೆ ಬೈತಾ ಇದೀಯ ಹಂಗೆ? ಏ ಯಾರಿಗೆ ಬೈಯನೆ ವೀಣಿ, ನನ್ನ ಮಗ ಅನ್ಸ್ಕೊಂಡವನು ಒಬ್ನವನಲ್ಲ, ಅವನಿಗೆ ಬೈತಾ ಇದ್ದೆ. ಯಾಕೆ ಏನು ಮಾಡ್ದ ಅವನು? ಆ ಹಾಳಾದ ನನ್ನ ಮಗ ಬೆಳಗ್ಗೆ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಈರುಳ್ಳಿ ತಗೊಂಬರೋಗ ಅಂತ ಕಳಿಸಿದ್ದೀನಿ, ಇನ್ನೂ ಬಂದಿಲ್ಲಲೇ. <laughs> ಇಪ್ಪತ್ತು ರೂಪಾಯಿ ಕೊಟ್ಟು ಈರುಳ್ಳಿ ಥರ ಕಳಿಸಿದ್ಯಾ? ಯಾಕೆ ಸಂತೆಗೆ ಹೋಗಿಲ್ಲ ನೀವಾರ? ಅಯ್ಯೋ ಸಂತೆ ಮನೆ ಹಾಳಾಗೋಯ್ತು ಬಾ, ಈ ಮಳೆನಾಗ ಯಾವ ಸಂತೆಗೆ ಹೋಗೋದು ಏನು ಮಾಡೋದು ಏನೋ.
ಹೌದು, ನಾನು ಬಂದಾಗಿಂದ ಕೇಳೋಣ ಅನ್ಕೊಂಡಿದ್ದೆ, ಅದೇನೆ ಕನ್ನಡಕ ಹಾಕೊಂಡ್ಬಿಟ್ಟಿದ್ದೆ ಇವತ್ತು ಹೊಸ್ದಾಗಿ? <laughs> ನಿಂಗೆ ಗೊತ್ತಿಲ್ಲೇನೆ, ಮಡ್ರಾಸ್ ಕಣ್ಣು ಬಂದೈತಂತೆ, ಮಡ್ರಾಸ್ ಕಣ್ಣು. ಅದಕ್ಕೆ ನಾನು ಮುಂಜಾಗ್ರತೆಯಿಂದ ಹಾಕೊಂಡಿರೋದು. ಇರೋದೇ ಎರಡು ಕಣ್ಣು, ಅದು ಹೋಗ್ಬಿಟ್ರೆ ಊರಲ್ಲಿ ನಡೆಯೋ ವಿಷಯನೆಲ್ಲ ನೋಡೋರು ಯಾರು? ಅದು ನಾಲ್ಕು ಜನ ಕೇಳೋರು ಯಾರು? ಹ್ಞೂ ಕಣ ಬಿಡಮ್ಮ, ಈ ಪ್ರಪಂಚದಲ್ಲಿ ಯಾರಿಗೇ ಕಣ್ಣಿಲ್ಲ ಅಂದ್ರೆ ನಿಂಗೆ ಕಣ್ಣು ಬೇಕೇ ಬೇಕು. ಅಮ್ಮ ಅಮ್ಮ, ಅಯ್ಯೋ ನಿನ್ನ ಮಖಕ್ಕೆ ಅದೆಲ್ಲೋ ಈರುಳ್ಳಿ ಎಲ್ಲೋ? ಅಮ್ಮ ಅಮ್ಮ, ನಾನು ಈರುಳ್ಳಿ ತಕೊಂಬತ್ತ ಇದ್ನ, ಆ ಕೋತಿ ಬಂದು ಗುಟ್ರು ಗುಟ್ಟು, ಅದಕ್ಕೆ ಅಲ್ಲೇ ಕೊಟ್ಬಿಟ್ಟು ಬಂದ್ಬಿಟ್ನಿ. ಲೇಲೇ, ನಿನ್ನ ಗಂಡು ಮಗ ಅಂತಲೇ ನಾನು ಎತ್ತಿರೋದು. ಆ ಹೋಗಿ ಹೋಗಿ ಒಂದು ಕೋತಿಗೆ ಎದುರಿದೆಯಲ್ಲೋ. ಅಮ್ಮ, ಅದು ಪರ್ಚಕ್ ಬಂತಮ್ಮ, ಅದಕ್ಕೆ ಅಲ್ಲೇ ಬಿಸಾಕ್ಬಿಟ್ಟು ಓಡ್ ಬಂದ್ಬಿಟ್ಟೆ. ಇಲ್ಲ ಕೋತಿ, ಈ ಜಯಮ್ಮನ ಮಗನ್ನೇ ಪರ್ಚಕ್ ಬಂದ, ಎಷ್ಟು ಧೈರ್ಯ ಇರ್ಬೇಕು ನಿಂಕ. ಓಹೋ, ಏನ್ಲೆ ಜಯಮ್ಮ, ನಿನ್ ಮಗ ಅಂತ ಕೋತಿಗೆ ಗೊತ್ತಿತ್ತೇನೆ ಜಯಮ್ಮ? ಈ ಊರ್ನಾಗೆ ಈ ಜಯಮ್ಮ ಅಂದ್ರೆ ತುಂಬಾ ಫೇಮಸ್ಸು. ಆ ನಾನು ಯಾರು ಅಂತ ಒಂದು ಕೋತಿಕಲ್ಲ, ಒಂದಿರ್ಬೇಕು ಗೊತ್ತೈತೆ. ಹ್ಞೂ ಕಣ್ಬಿಡಮ್ಮ, ನೀನಂದ್ರೆ ಎಲ್ಲಾರ್ಗೂ ಗೊತ್ತೈತೈತೆ. ಮತ್ತೆ ಏನು ಅನ್ಕೊಂಡಿದ್ಯಾ ಈ ಜಯಮ್ಮ ಅಂದ್ರೆ? ಸರಿ ಸರಿ, ಹ್ಮ್, ಹೋಗ್ಲಿ, ಇನ್ನೇನು ಮಾಡೋದು, ಕೋತಿಗ್ಲವೇನೋ ನೀನೇ ಹೋಗಿ ತಗೊಂಬರೋಗು. ಪಾಪ ಹುಡ್ಗನ್ ಮತ್ತೆ ಕಳಿಸ್ಬಿಟ್ಟು ಮತ್ತೆಲ್ಲ ನಾವು ಹೊಡೆದು ಗಿಡ್ದು ತಿರ್ಗಾ ಕಿತ್ಕೊಂಡೋಗಿ. ಲೈ ನಡಿಯೋ, ಅದು ಯಾವ ಕೋತಿ ಕಿತ್ಕೊಂಡೋಯ್ತು ನೋಡೋಣ. ನಾನೇ ಹೋಗ್ಬಿಟ್ಟು ಆ ಕೋತಿ ಹತ್ರದಿಂದ ಕಿತ್ಕೊಂಬರ್ತೀನಿ. ಹ್ಞೂ ಬಾರಮ್ಮ, ತೋರಿಸ್ತೀನಿ. ಒಳ್ಳೆ ಜಯಮ್ಮ.